ಹಾಲಿನ ಸಭಾ ಹೋಗ ಬ್ಯಾಡ
ಕೆಡಸಿ.
ಹೊಳಿ ಬಂದಂಗ ಬರಲಿ ಎರಡು ಧಡಿ ಸೋಸಿ.
ಮಾರವಿಗೆ ಬಿದ್ದು ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಆನ
ಬ್ಯಾಡ ಹೇಸಿ.
ಹಾಲೇನಾಥ ಸಭಾ ಹೋಗ
ಬ್ಯಾಡ ಕೆಡಸಿ.
ವಾಳೆ ಬಂದಂಗ ಬರಲೆ ಎರಡು ಗಾಡೆ
ಸೋಸೆ.
ಎಂಟು ಕಂಬದ ಮನೆಯಾಗ ಹಂಬಿಯನ ಸಬ್ಯಾಡ. ಭಕ್ತಿಲಿ ಕರಿ ಗುರವಿಗೆ ಸ್ಮರಸಿ. ವಿಷ್ಣು ಮೋಹಿನಿಯಾಗಿ
ಹೋದೋ
ಮೋಹಿ
ಹೇಸಿ.
ಗುರುವಿನ ಪಾಠ ಬರೆ ಪೂರ್ಣಿಸಿ.
ಮಾರವಿಗೆ ಬಿದ್ದು ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಆನ
ಬ್ಯಾಡ ಹೇಸಿ.
ಹಾಲೇನ ಸಬಾ
ಹೋಗ ಬ್ಯಾಡ ಕೆಡಸಿ.
ವಾಳೆ ಬಂದಂಗ ಬರಲೆ ಎರಡು ಗಾಡಿ
ಸೋಸೆ.
ಚಂದನ ಗಿರಿಯಾಗ ಚಂಡ ಆಡಲಕ ಚಲುವ ಚಂದಿರ ಬೀರನ್ನ ಜನ
ಲಾಕ ಜನಸಿ
ಅಕ್ಕ ಮಾಯೋಗ ಅದು ತಮ್ಮ ಕೈ
ವಾಸಿ
ಬಾಳಿ ಸುಳಿಯಂಗ ಬೆಳಸ್ಯಾಳ ಹಾಲು ಬೆಣ್ಣೆ ತಿನಸೆ.
ಮರವಿಗೆ ಬಿದ್ದು ಮತ್ತೆ ಗೆಟ್ಟ
ಮಂದ್ಯಾಗ
ನಾನೇ ಹೆಚ್ಚಂತಾನ
ಬ್ಯಾಡೋ ಹೇಸಿ.
ಹಾಲಿನ
ಏ
ಹೋಗ
ಅದು ಬ್ಯಾಡೋ ಕೆಡಸಿ.
ಒಳ್ಳೆ ಭಾಗ ಬರಲೆ ಎರಡು ನಾಡೆ
ಸೋಸೆ.
ಹಟ್ಟ ಮಾರಿ ಬೀರಲ್ಲ ಊಟ ಬಿಟ್ಟು ಕುಂತಾನ ಹೊಂಗರ್ಲ ಹಗ್ಗಿ ಮುತ್ತಿನ
ದಾನ
ಚಂಡ
ಚೆಂಡ ಬಾಯಿ ತಮ್ಮನ ಹಠ ನೋಡಿ ಅಕ್ಕ ಗಯದಿ ಜಲ್ಲ
ಯಶಿ ಅದಿ ಜಲ್ಲಣಸಿ
ಆಗ ಮಾಯವ ಮನೆಯಾಗ ಕುರವಿಗೆ ನೆನಸಿ.
ಗುರು ಮರವಿಗೆ ಬಿದ್ದು ಅತ್ತಿಗಟ್ಟ ಮಂದ್ಯಾಗ ನಾನೇ ಎತ್ತಂತಾನ ಬ್ಯಾಡೋ ಹೇಸಿ ಹಾಲೇನ ಸಬ ಹೋಗ ಬ್ಯಾಡೋ ಕೆಡಸಿ ಒಳ್ಳೆ ಬಳಂಗ ಬರಲೆ ಎರಡು ಅಡೆ ಸೋಸೆ.
ಮಂದ್ಯಾಗ ಹೇಸಿ ಬ್ಯಾಡೋ ಕೆಡಸಿ ಸೋಸೆ.
ಹತ್ತಗಳ ಹೊಳ ಮತ್ತೆ ನುಡಿಯಾಗ ಕಟ್ಟಿ ಅಕ್ಕ ಹೋಗ್ಯಾಳ ಕೇಳ್ರಿಯಪ್ಪ.
ಪರಶಿ
ಹತ್ತರ ಮನೆಯ ಮನೆ ನೋಡಿ ಗುರು
ಗುರುತೇಸಿ
ಅಕ್ಕ ಮಾಯಕ್ಕ ಹೊಕ್ಕಳ ಮನ್ಯಾಗ ದುಮ್ಮೇಸು.
ಮನ್ಯಾಗ ಮರವಿಗೆ ಬಿದ್ದು ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ
ಬ್ಯಾಡೋ ಹೇಸಿ
ಹಾಲಿನ ಹೋಗಬ್ಯಾಡೋ ಕೆಡಸಿ ಹೊಳೆ ಬಾದಾಗ ಬರಲೆ ಎರಡು ತಡೆ
ಎರಡು ದಾಡಿ ಸೋಸೆ.
ಅಕ್ಕ ಮಾಯಕ್ಕನ ಅರ್ಬಾಟ ನೋಡಿ ಭಕ್ತರ ಮನಯ ಎದ್ದು ಗಡು ಬಡ ಭಾವ ಭಕ್ತಿಲಿ ಅಕ್ಕನ ಪಾದಿಗಿನ ಮಂಡಿಲಿ ಹಸ್ತಿಟ್ಟ ಮಾಯಕ್ಕ ಆಶೀರ್ವಾದಿಸಿ.
ಎದ್ದು ಬಡಸಿ ಹೀಗೆ ನಮಸಿ ಮರವಿಗೆ ಬಿದ್ದು ಮತ್ತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ ಹಾಲಿನಂತ ಸಭಾ ಹೋಗಬ್ಯಾಡೋ ಕೆಡಸಿ ಒಳ್ಳೆ ಬಾದಾಗ ಬರಲಿ ಎರಡು ಅಡಿ ಸೋಸೆ.
ಹೆಚ್ಚಂತ ಬ್ಯಾಡೋ ಹೇಸಿ ಹಾಲಿನಂತ ಬ್ಯಾಡೋ ಕೆಡಸಿ ಸೋಸೆ
ಗಂಡನ ಕೈಯನ ಚಂಡ ನೋಡಿ ಕುಂತನ ಬೀರು ಹಠ ಮಾಡಿ ಗಂಡ ಕೊಡ ತಮ್ಮನೆ ತಯ್ಯಾರ.
ಹಠ ಮಾಡಿ
ತಯ್ಯಾರಸಿ
ಶುಭ ಮುಹೂರ್ತ ಐತಿ ಶುದ್ಧ ಚತುರ್ದ ರಾತ್ರಿ ಕೂತು ಭಕ್ತಿಲಿ ಬತ್ಲೆ ಒಲಿ ಹೊತ್ತಿಸಿ.
ಚತುರ್ದಶಿ ಮರವಿಗೆ ಬಿದ್ದು ಮತ್ತಿಗಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ ಅಲ್ಲೇನಂತ ಸಭಾ ಹೋಗಬ್ಯಾಡೋ ಕೆಡಸಿ ಒಳ್ಳೆ ಬಂದಾಗ ಬರಲಿ ಎರಡು ದಡಿ ಸೋಸಿ.
ಬ್ಯಾಡೋ ಹೇಸಿ ಸಭಾ ಹೋಗ ಬ್ಯಾಡೋ ಕೆಡಸಿ ಹೊಳೆ ಬರಲಿ ಎರಡು ದಡಿ ಸೋಸೆ.
ಪತ್ತಾರ ಮೋಡ ಎತ್ತಿದ ಕಾಸಿ ಪೆಟ್ಟು ಹೊಡೆದ ಕೆಳಗಿನ ಭೂಮಿ ನಿಂತು ಅಲ್ಲಾಡಿಸಿ ಹಕ್ಕಿ ಪಕ್ಷಿ ರಾಗ ರಸ ಮಾಡಿರೋ ದೇವಿ ಪಾರ್ವತಿ ಸಂಭೋಗ ಕೇಳಳು ಎಬುಸಿ.
ಅಲ್ಲಾಡಸಿ ರಾಗ ರಸ ಮಾಡಿ ರೋಷೆ. ಮರುವಿಗೆ ಬಿದ್ದು ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ ಅಲ್ಲಿನಂತ ಸಭಾ ಹೋಗಬೇಡ.
ಹಾಲಿನಂತ ಸಭಾ ಹೋಗಬೇಡ ಕೆಡಸಿ ಹೊಳೆ ಬಂದಾಗ ಬರಲಿ ಎಳು ದಡಿ ಸೋಸೆ.
ಏ ಮಕ್ಕಳ ಶಿವರಾಯ ಸೋಸಿ ನೋಡತನ ಚಂದನಗಿರಿಯಾಗ ನೆದರ ಅಕ್ಕ ಮಾಯವ ತಮ್ಮನ ಚಂಡ ಧರ್ಪಿ ಗಾಬರಿ ಆಗಬೇಡ ಗೌರಿ ಹಣ ರಕ್ಷಿಸಿ.
ನೋಡತನ ನೆದರಾಶಿ ಚಂಡ ಧರ್ಪೇಶೆ ಗೌರಿ ರಕ್ಷಿಸಿ. ಏ ಮರುವಿಗೆ ಬಿದ್ದು ಮತಿಗೆಟ್ಟ ಮಂದ್ಯಾಗ ನಾನೇ ಸಂತಾನ ಬೇಡ ಏಸಿ ಸಭಾ ಹೋಗಬೇಡ ಕೆಡಸಿ ಒಳ್ಳೆ ಬಂದಾಗ ಬರಲಿ ಎರಡು ದಡಿ ಸೋಸೆ.
ಹೇಗೆ ಬೇತು ಮತಿಗೆಟ್ಟ ಮಂದ್ಯಾಗ ನಾನೇ ಎತ್ತತಾನ ಬೇಡ ಏಸಿ ಹಾಲಿನಂತ ಸಭಾ ಹೋಗಬೇಡ ಕೆಡಸಿ ಹೊಳೆ ಬಂದಾಗ ಬರಲಿ ಎಳು ದಡಿ ಸೋಸೆ.
ಏ ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳದಾಗ ಮಾಳಪ್ಪ ನೆಲ.
ಅಲಪ್ಪ ನೆಲಸಿ.
ಗಟ್ಟಿ ನೋಡಿ, ಗಟ್ಟಿ ನೋಡಿ, ಗಟ್ಟಿ ಇರ್ಲಿ.
ಗಟ್ಟಿ ನೋಡಿ.
ಹೌದ್ರಿ.
ಮಾತು ಒಂದು ಹ್ಯಾಂಗ ಬರ್ತದ ತಮ್ಮ?
ಹೆಂಗ ಬರ್ತೈತಿವ ಮಾತ?
ಮಾತುಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು
ಹೆಂಗ್ ಹೇಳ್ತಾರವ ಮಾತ?
ಮಾತಿನೊಳಗೊಂದು ಮಾತನ್ನು ಬಹಳ ಚಂದ ಹೇಳಿದ್ರು.
ಹೆಂಗ್ ಹೇಳಿದ್ರವ ಮಾತ?
ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು.
ಹೌದು.
ಮಾತು ವೈರಿಗಳ ಮುಂದೆ.